ಹೇಳಿ ನೋಡ, ನೀವು ಮೂರು ಆಟಗಾರರು ಯಾರು?
ಆರು, ಹತ್ತು, ಹನ್ನೆರಡು, ನಾಲ್ಕು.
ಹಲೋ, ಮೂರು ಆಟ ಆಡೋರು ಎಷ್ಟು ಜನ ಇದ್ದಾರೆ? ಹ್ಮ್ ಮೂರು ಆಟ ಆಡೋರು ಹೆಂಗೆ ಟ್ವೆಂಟಿ ಟು?
Sir, ten sir.
ಹೆಂಗೆ ಟೆನ್?
Ten plus twelve. Twenty sir. Twenty. Ten plus twelve is equal to
ಪಾಠ ಮಾಡಿದಾರೆ ಅಂದ್ರಲ್ಲ, ಮತ್ತೆ ಹೇಳ್ರಿ ನೋಡೋಣ. ಇಲ್ಲೇ ಐತಲ್ಲ, ಅಲ್ಲೇನ್ ಬರ್ಕಂತೀಯ? ಏಯ್ ಗುಸ್ಗುಸ ಕೇಳಿಲ್ಲ. ಬ್ಯಾಡ್ಮಿಂಟನ್ ಆಡೋರು ಇಲ್ಲಿದ್ದಾರೆ. ಇದು ಬ್ಯಾಡ್ಮಿಂಟನ್, ಕರೆಕ್ಟಾ? ಇದು ರೌಂಡ್ ಇರೋದು ವಾಲಿಬಾಲ್, ಟ್ರಯಾಂಗಲ್ ಇರೋದು ಕ್ರಿಕೆಟ್. ಈ ಮೂರು ಆಟನ ಆಡೋರು ಎಷ್ಟು ಜನ ಇದ್ದಾರೆ? ಹೆಂಗೆ ಮೊನ್ನೆ ಪಾಠ ಮಾಡಿದಾರೆ ಅಂತೀರಿ, ನೀವ್ ಹೆಂಗ್ ಕಲ್ತ್ರೋ ಅವ್ರು ಹೆಂಗ್ ಹೇಳ್ಕೊಟ್ರು ಗೊತ್ತಿಲ್ಲ. ಹೆಂಗ್ ಮಾಡಿ ಎಕ್ಸಾಮ್ ಬರೀತೀರ ನೀವು? ಟ್ವೆಂಟಿ ಟೂನ ಉದ್ಧಾರ ಆದಾಗ ನಾನೇ ಹೇಳಿದ್ದು, ಇದು ಬುಕ್ಕಲ್ಲಿಲ್ಲ ಕ್ವಶನ್, ನೀವು ಆಲ್ರೆಡಿ ಕಲ್ತಿದೀವಿ ಅಂದ್ರಲ್ಲ, ಅದಕ್ಕೆ ನಾನೇ ಕ್ವಶನ್ ರೆಡಿ ಮಾಡಿದೆ. ಹೇಳ್ರಿ ನೋಡು. ಸ್ಟಾಪ್. ಯಾರಿಗೂ ನಾಲೆಜ್ ಇಲ್ಲ, ಅವ್ರು ಹೇಳ್ಕೊಟ್ಟಿದ್ದು ಅರ್ಥ ಆಗೈತೆ ಇಲ್ಲ ಗೊತ್ತಿಲ್ಲ, ಅವ್ರು ಹೆಂಗೆ ಹೇಳ್ಕೊಟ್ರು ಗೊತ್ತಿಲ್ಲ, ಎಲ್ಲ ಕೂಡಿಸ್ಬಿಡ್ತು.
ಅರವತ್ತೊಂದು. ಮತ್ತೆ ಸರ್ ಟೋಟಲ್ ಎಂಟು.
ಅದನ್ನ ಹೇಳೋದು, ಇವೆಲ್ಲ ಕ್ವಶನ್ಸು ಕಾಮನ್ ಸೆನ್ಸ್ ಇಂದ ಮಾಡೋದು. ನಾನು ಕಾ ಹೆಂಗೆ ಕ್ವಶನ್ ರೆಡಿ ಮಾಡಿದ್ನೋ ಹಂಗೆ ಎಕ್ಸ್ಪರ್ಟ್ಗಳು ಇರ್ತಾರೆ, ಕ್ವಶನ್ನ ಹಿಂಗೆ ಕಾಮನ್ ಸೆನ್ಸ್ ಇಂದ ಮಾಡಿ ಕನ್ಫ್ಯೂಸ್ ಮಾಡಿರ್ತಾರೆ. ಮೂರು ಆಟನ ಆಡೋರು ಯಾರು ಅನ್ನೋದನ್ನ ಫಸ್ಟ್ ಕಂಡುಹಿಡಿಯೋದು ಹಿಂಗ್ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲ ನಿನ್ ಮೇಲೆ ಹಂಡ್ರೆಡ್ ನನ್ನ ಹೇಳ್ಬಿಡು. ಹೆಂಗೋ ಹತ್ತು ಹೇಳ್ದೆ ನೀನು?
Sir, ಮೂರು ಎಲ್ಲ ಟೆನ್ನಿಸ್ ಎಲ್ಲ ಹತ್ತಿದೆ, ವಾಲಿಬಾಲ್.
ಹಾ, ಹತ್ತು ಹೆಂಗೆ ಹೇಳ್ದೆ? ಇದನ್ನ ನೋಡಿ ಹೇಳ್ದ ಯಾಕೆ?
ಎಲ್ಲ ಆಟ ಆಡೋದು ಹತ್ತು ಜನ.
ಹ್ಮ್ ನೋಡಿ, ಎಷ್ಟು ಜನ ಸುಮ್ಮನೆ ಕುಂತಿದ್ದೀರ, ಅವನೊಬ್ನಿಗೆ ತಲೆ ಇರೋದು. ಸುಮ್ಮನೆ ಮಾಡ್ಕೊಂಡು ಮಾಡ್ತಾರೆ. ಇಪ್ಪತ್ತಾಯ್ತು, ಹದಿನೆರಡು ಆಯ್ತು, ಹದಿಮೂರು ಆಯ್ತು, ಹದಿನಾಲ್ಕು ಆಯ್ತು. ಈ ಪ್ರಶ್ನೆ ಹೈಲೈಟ್ ಇರೋದು ಅಷ್ಟೇ, ಎಲ್ಲರೂ ಎಷ್ಟು ಆಡಿದ್ದಾರೆ ಅನ್ನೋದು ಇಂಪಾರ್ಟೆಂಟ್. ಅದಕ್ಕೆ ನಿಮಗೆ ಪಿಕ್ಚರ್ ಅನಾಲಿಸಿಸ್ ಗೊತ್ತಿಲ್ಲ, ಅವ್ರು ಹೆಂಗೆ ಹೇಳ್ಕೊಟ್ರು ನನಗಂತೂ ಅರ್ಥ ಆಗ್ತಾ ಇಲ್ಲ. ಹಿಂಗೆ ನೋಡಿದ ತಕ್ಷಣ ಹೇಳ್ಬೋದು ಎಷ್ಟು ಜನ ಅಂತ, ಗೊತ್ತಾ? Simple logic. ಮೂರನ್ನ ಆಟ ಆಡಿರೋರು ಎಷ್ಟು ಜನ ಅಂದ್ರೆ ಹತ್ತು ಜನ ಮಾತ್ರ. ಯಾಕೆ ಹತ್ತು ಜನ?
ಎಲ್ಲ
ಎಲ್ಲರೂ ಅದರಲ್ಲೇ ಬರ್ತದೆ. ಈಗ ನೀನು ತಗೊಂಡೆ ಅಂದ್ರೆ ಇದು ಇದು ತಗೊಂಡ್ರೆ ಏನ್ ಬರುತ್ತೆ?
ಇವೆರಡು ತಗೊಂಡ್ರೆ ಏನ್ ಬರ್ತದೆ? ಸೆವೆಂಟೀನ್. ಏನ್ answer? Five plus twelve answer ಏನು? ಅದು ನನಗೂ ಗೊತ್ತು, ಒಂದನೇ ಕ್ಲಾಸ್ನಲ್ಲಿ ಹೇಳಿ ಹೇಳ್ತಾರೆ. ಯಾರ್ಯಾರು ಇದಾರೆ ಅದರಲ್ಲಿ? ರೌಂಡ್ ಇದ್ದಾರೆ. ರೌಂಡ್ ಯಾರು? ವಾಲಿಬಾಲ್. ಹೌದಾ? ಗೊತ್ತಾಯ್ತಾ? ನೋಡಿ, ಇದು ಎಂಟರ್ ಆಗಲ್ಲ, ಅವಾಗ ಇದು ರಾಂಗ್ ಆಗುತ್ತೆ. ಇದಕ್ಕಿಂತ ಇದು ಹೊರಗಡೆ ಇದೆ. ಅವಾಗ ಏನಾಗ್ತಾರೆ ಇಲ್ಲಿ? ಯಾರೇನು ಬ್ಯಾಡ್ಮಿಂಟನ್ ಮತ್ತೆ ವಾಲಿಬಾಲ್ ಆಡೋರು ಮಾತ್ರ ಐದು ಜನ ಇದ್ದಾರೆ. ಇದು ಆಡ್ ಆಗಲ್ಲ, ಬರೇ ಫೈವ್ ಮೆಂಬರ್ಸ್. ಟ್ವೆಲ್ ಯಾಕೆ ಆಗಲ್ಲ ಅಂದ್ರೆ ಬ್ಯಾಡ್ಮಿಂಟನ್ ಅಲ್ಲಿ ಎಂಟರ್ ಆಗಿಲ್ಲ ಇಲ್ಲಿ, ಕರೆಕ್ಟ್ ತಾನೆ? ಇವ್ರು ಹೊರಗಡೆ ಇದ್ದಾರೆ ಆಲ್ರೆಡಿ, ಮೇಲೆ ಇದ್ದಾರೆ ಅವರು, ಇವ್ರ ಎಂಟ್ರಿ ಏನೇ ಇಲ್ಲ, ರೌಂಡ್ ಒಳಗಡೆ ಇದೆ. ಹಂಗಾಗಿ ಯಾರು ವಾಲಿಬಾಲ್ ಇದ್ದಾರೆ. ಆಮೇಲೆ ಇಲ್ಲೇನಿದೆ, ಇದು ಟ್ರಯಾಂಗಲ್ ಒಳಗಡೆ ಇದೆ, ಹಂಗಾಗಿ ಬ್ಯಾಡ್ಮಿಂಟನ್ ಅವ್ರು ಇದ್ದಾರೆ. ಇವನ್ ಎಂಟರ್ ಆಗಲ್ಲ. ಇವನ್ ಯಾಕೆ ಎಂಟರ್ ಆಗಲ್ಲ ಅಂದ್ರೆ ಅದು ಟ್ರಯಾಂಗಲ್ ಒಳಗಡೆ ಇಲ್ಲ. ಈಗ ಟ್ವೆಲ್ ಇಲ್ಲಿದೆ, ಟ್ವೆಲ್ ಅಲ್ಲಿ ಯಾರು ಎಂಟರ್ ಆಗ್ತಾರೆ? ಇವ್ರು ಎಂಟರ್ ಆಗ್ತಾರೆ. ಯಾರು? ಕ್ರಿಕೆಟ್ ಆಟಗಾರರು, ಯಾಕಂದ್ರೆ ಟ್ರಯಾಂಗಲ್ ಅಲ್ಲಿ ಇದೆ. ವಾಲಿಬಾಲ್ ಎಂಟರ್ ಆಗ್ತಾರೆ, ಬಟ್ ಇವನ್ ಎಂಟರ್ ಆಗಲ್ಲ. ಇವನ್ ಎಂಟರ್ ಆಗಲ್ಲ ಅಂದ್ರೆ ಯಾಕೆ ಆಗಲ್ಲ ಅಂದ್ರೆ ಟ್ರಯಾಂಗಲ್ ಕೆಳಗಡೆ ಇದೆ. ಗೊತ್ತಾಯ್ತಾನೆ? ಈ ಕ್ವಶನ್ ನೀವು ಅನ್ಕೊಂಡ್ರೆ ಸುಲಭ ಇಲ್ಲ. ಅದಕ್ಕೆ ನಾನು ಹೇಳೋದು I P S I S ನವ್ರ ಎಕ್ಸಾಮ್ನವರಿಗೆ ಪಾಸ್ ಆದ್ಮೇಲೆ ಎರಡು ಲಕ್ಷ ಮೂರು ಲಕ್ಷ ಸ್ಯಾಲ್ರಿ ಸುಮ್ಮನೆ ಕೊಟ್ಬಿಡಲ್ಲ. ಡಿ ಸಿ ಅಂದ್ರೆ ಹೈಯೆಸ್ಟ್ ಪೋಸ್ಟ್ ಅದು, I A S. ಗೊತ್ತಾಯ್ತಾ? ಹೈಯೆಸ್ಟ್ ಪೋಸ್ಟ್ ಇಲ್ಲಿ ಇಂಡಿಯಾದಲ್ಲಿ. ಅಂಥ ಪೋಸ್ಟಿಗೆ ಇಂಥ ಎಕ್ಸಾಮ್ ಕೊಡೋದು. ಅಂಥವ್ರು ನೀವು ಎಂಟನೇ ಕ್ಲಾಸ್ನಾಗೆ ಹೇಳ್ದೆ ಹತ್ತು ಹನ್ನೆರಡು ಹದಿನಾರು ಲೇನ್ ಲೆಕ್ಕ ಮಾಡಿದ್ದೆ ಮಾಡಿದ್ದು. ಇಲ್ಲಿ ಏನಿದೆ ಫಸ್ಟ್ ನೋಡ್ರಿ, ಇದ್ರ ಮೇಲೆ ಹತ್ತು ಕ್ವಶನ್ ರೆಡಿ ಮಾಡ್ತೇನೆ ನಾನು. ಹತ್ತು ಕ್ವಶನ್ ಮಾಡ್ಬೋದು ಒಂದೇ ಪಿಕ್ಚರ್ ಮೇಲೆ. ಅದಕ್ಕೆ ನಾನು ಅನ್ಕೊಂಡಿದ್ದೆ ಏನೆಲ್ಲ ಬುದ್ಧಿವಂತರಿದ್ದೀರಿ ನೋಡೋಣ ಅಂತ ಕೇಳಿದ್ದು. ಅವನೊಬ್ಬನೇ ಹೇಳಿದ ಹತ್ತು ಅಂತ. ಹತ್ತು ಯಾಕೆ ಅಂದ್ರೆ ಟ್ರಯಾಂಗಲ್ ಇದೆ, ರೌಂಡ್ ಇದೆ, ಆಯ್ತಾ? ಇದು ಎಂಟರ್ ಆಗ್ತಾ ಇದೆ, ಹಂಗಾಗಿ ಬರೀ ಹತ್ತು ಬರ್ಕೊಳ್ರಿ.